Ananta ಚತುರ್ದಶಿಯಂದು 400 ಕೋಟಿ RDX ಸ್ಫೋಟಿಸುವ ಬೆದರಿಕೆ, 1 ಕೋಟಿ ಜನರ ಸಾವಾಗುತ್ತೆ ಎಂದವ ಈಗ ಪೊಲೀಸರ ಅತಿಥಿ. ಗಣೇಶೋತ್ಸವ ನಡೀತಾ ಇರುವಂತಹ ಮುಂಬೈನಲ್ಲಿ ಡಜನ್ ಗಟ್ಟಲೆ ಸ್ಫೋಟಗಳನ್ನು ನಡೆಸಿ 1 ಕೋಟಿ ಜನರನ್ನ ಕೊಲ್ಲುವುದಾಗಿ ಬೆದರಿಕೆ ಹಾಕಿದ್ದ ನೋಯ್ಡಾ ಮೂಲದ 50 ವರ್ಷ ಪ್ರಾಯದ ಒಬ್ಬ ವ್ಯಕ್ತಿಯನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. 34 ವಾಹನಗಳಲ್ಲಿ 400 ಕಿಲೋಗ್ರಾಂಗಳಷ್ಟು RDXನೊಂದಿಗೆ 14 ಪಾಕಿಸ್ತಾನಿ ಭಯೋತ್ಪಾದಕರು ಮುಂಬೈ ನಗರವನ್ನು ಪ್ರವೇಶ ಮಾಡಿದ್ದಾರೆ. ಶನಿವಾರ ಅನಂತ ಚತುರ್ದಶಿಯಂದು ಸ್ಫೋಟ ನಡೆಯಲಿದ್ದು, 1 ಕೋಟಿ ಜನರ ಸಾವು ಖಚಿತ ಎಂದು ಬೆದರಿಕೆ ಸಂದೇಶ ಬಂದಿತ್ತು. ಗಣೇಶೋತ್ಸವ ಸಂಭ್ರಮದಲ್ಲಿರುವ ಮುಂಬೈಯಲ್ಲಿ ಈ ಬೆದರಿಕೆ ದೊಡ್ಡ ಆತಂಕವನ್ನು ಸೃಷ್ಟಿಸಿತ್ತು. ಹೀಗಾಗಿ ಭದ್ರತಾ ವ್ಯವಸ್ಥೆಗಳನ್ನು ಬಿಗಿಗೊಳಿಸಲಾಗಿತ್ತು. ಬಳಿಕ ಸಂದೇಶ ಕಳುಹಿಸಿದವರ ಬೆನ್ನತ್ತಿದ ಪೊಲೀಸರಿಗೆ ಮಹತ್ವದ ಸುಳಿವು ಲಭಿಸಿತ್ತು. ಮೂಲಗಳು ಹೇಳುವಂತೆ ಸಂದೇಶ ಕಳುಹಿಸಿರುವ ಆರೋಪಿಯನ್ನ ಬಿಹಾರದ ನಿವಾಸಿ ಅಶ್ವಿನಿ ಎಂದು ಗುರುತಿಸಲಾಗಿದೆ. ಸ್ಥಳೀಯ ಗುಪ್ತಚರ ಕಣ್ಗಾವಲು ಮತ್ತು ದಿನಸಿ ಅಂಗಡಿಯಿಂದ ಪಡೆದ ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ಆತನನ್ನ ನೋಯ್ಡಾ ಸೆಕ್ಟರ್ 79ರಿಂದ ಬಂಧಿಸಲಾಯಿತು. ನಂತರ ಅವನನ್ನ ಮುಂಬೈ ಪೊಲೀಸರಿಗೆ ಹಸ್ತಾಂತರಿಸಲಾಗಿದೆ. ಪತ್ನಿಯಿಂದ ಬೇರ್ಪಡುವ ಪ್ರಕ್ರಿಯೆಯಲ್ಲಿದ್ದೇನೆ, ಇದರಿಂದ ಬೇಸತ್ತು ಈ ಕೃತ್ಯ ನಡೆಸಿದ್ದೇನೆ ಎಂದು ಈತ ಹೇಳಿಕೊಂಡಿದ್ದಾನೆ. ಗುರುವಾರ ಮುಂಬೈ ಸಂಚಾರ ಪೊಲೀಸರ ವಾಟ್ಸ್ಆಪ್ ಸಹಾಯವಾಣಿಗೆ ಬೆದರಿಕೆ ಸಂದೇಶ ಕಳುಹಿಸಲು ಆರೋಪಿಗೆ ತನ್ನ ಸಿಮ್ ಕಾರ್ಡ್ ಒದಗಿಸಿದ್ದಕ್ಕಾಗಿ ಮತ್ತೊಬ್ಬ ವ್ಯಕ್ತಿಯನ್ನು ಕೂಡ ಬಂಧಿಸಲಾಗಿದೆ.